ಟಿಪ್ಪುನಗರ ಭಾಷಾ ಅವರು ಸ್ನೇಹಿತರೊಂದಿಗೆ ಹುಟ್ಟುಹಬ್ಬ ಆಚರಣೆ ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿ ಯುವ ಮುಖಂಡ ಟಿಪ್ಪುನಗರ ಭಾಷಾ ಅವರು ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು ಈ ಸಂದರ್ಭದಲ್ಲಿ ಪಿ ವಿ ಮಂಜುನಾಥ್ ರೋಷನ್ ಇನಾಯತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು Hãy subscribe cho kênh Ghiền Mì Gõ Để không bỏ lỡ những video hấp dẫn Ah, हां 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 મારો સ્ટાફ એક ખેલાર હતો એવરી હું છું હા ખેલાર હતો થેન્ક્સ સોનો ભીલોર વર્ક આ હો નમન તરફ લાલ હતો તમાર આનંદ હા પણ આવ હા આયા આરાય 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 કમન કાજા અકા માન પૈંદોળો આય થાપ બટરો પાકા ના રે આયા હમ હિંસકોડ હિંસકોડ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ನಮ್ಮ ಟಿ ವಿ ಗುಂಜಣ್ಣವರು ನಮಗೆ ಸನ್ಮಾನ ಮಾಡಿದ್ದಾರೆ ನಮ್ಮ ಅಣ್ಣ ತಮ್ಮಂದರು ಆವತ್ತಿಂತನೂ ಅಣ್ಣ ತಮ್ಮಂದ್ರೆ ನಮ್ಮ ಅಪ್ಪ ಇತ್ತಿದ್ದರೇನು ಅಷ್ಟೇ ಇವತ್ತು ಇವರು ನಮ್ಮ ಅಣ್ಣ ತಮ್ಮಂದ್ರೆ ನಾವು ಎಲ್ಲನೂ ಅಣ್ಣ ತಮ್ಮದಂತೆ ಇದ್ದೀವಿ ಆಯಿತಾ ಅಂದರೆ ಏನಂದರೆ ಇವತ್ತು ನಮ್ಮ ಬರ್ತಡೇಗೆ ನಮ್ಮ ಅಣ್ಣ ಅವರು ನಮಗೆ ಮಾಡಿದ್ದಾರೆ ಸನ್ಮಾನ ಮಾಡಿದ್ದಾರೆ ಯಾವ ಅಷ್ಟೇ ಒಳ್ಳೇದು ಜೈ ಜೀ